ಕೆಲವು ದಿನಗಳಿಂದ ತುಂಬಾನೇ ಕ್ಲೋಸ್ ಆಗಿದ್ದಾರೆ ಬಿಗ್ ಬಾಸ್ನ Thanisha ಕುಪ್ಪಂಡ ಮತ್ತೆ ಬಿಗ್ ಬಾಸ್ನ ಕಿಶನ್ ಅವರು. ಸೊ ತುಂಬಾ ಒಳ್ಳೊಳ್ಳೆ ರೀಲ್ಸ್ಗಳನ್ನ ಮಾಡುತ್ತಾ, ಡ್ಯಾನ್ಸ್ಗಳನ್ನ ಮಾಡುತ್ತಾ ತುಂಬಾನೇ ಕ್ಲೋಸ್ ಆಗಿರುವಂಥದ್ದು ಎಲ್ಲವನ್ನೂ ಕೂಡ ನೋಡಿ ಈ ಜೋಡಿ ಏನಾದರೂ ಮದುವೆ ಆಗ್ತಿದ್ದಾರಾ, ಏನೋ ಲವ್ ಮಾಡ್ತಿದ್ದಾರಾ ಅಂತ ತುಂಬಾ ಜನ ಪ್ರಶ್ನೆನ ಸಹ ಮಾಡ್ತಾರೆ. ಕ್ಲೋಸ್ ಆಗಿರುವುದು ನಿಜ. ಕಾರಣ ಇವರು ಒಂದೇ ಸಿನಿಮಾದಲ್ಲಿ ನಟಿಸಿದ್ದಾರೆ, ಅದುವೇ ಪೆನ್ ಡ್ರೈವ್ ಅಂತ ಒಂದು ಸಿನಿಮಾದಲ್ಲಿ Thanisha ಕುಪ್ಪಂಡ ಮತ್ತೆ ಕಿಶನ್ ಅವರೊಟ್ಟಿಗೆ ಆಕ್ಟ್ ಮಾಡಿದ್ದಾರೆ. ಸೊ ಈ ಒಂದು ಸಿನಿಮಾ ಇನ್ನೇನು ಮುಂದಿನ ವಾರದಲ್ಲಿ ರಿಲೀಸ್ ಆಗ್ತಿದೆ, ಜುಲೈ ಮೊದಲ ವಾರದಲ್ಲಿ ರಿಲೀಸ್ ಆಗ್ತಿರುವಂಥದ್ದು. ಸೊ ಒಂದು ಪ್ರಮೋಷನ್ ಕೆಲಸಗಳಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. Thanisha ಮತ್ತೆ ಕಿಶನ್ ಅವರನ್ನ ನೋಡಿದಂಥ ಫ್ಯಾನ್ಸ್ಗಳು ಡ್ಯಾನ್ಸ್ ರೀಲ್ಸ್ ಎಲ್ಲವನ್ನೂ ಕೂಡ ನೋಡಿ ಲೈಕ್ ಮಾಡಿರ್ತಾರಲ್ಲ, ನಿಮ್ಮ ಜೋಡಿ ಚೆನ್ನಾಗಿದೆ, ರಿಯಲ್ ಲೈಫ್ನಲ್ಲಿ ಒಂದಾಗ್ಬಿಡಿ, ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ಅಭಿಮಾನಿಗಳಿಗೆ ಈ ಒಂದು ಜೋಡಿ ತುಂಬಾನೇ ಇಷ್ಟ ಆಗಿದೆ. ಬೆಂಕಿ Thanisha ಅವರ ಒಂದು ಹವಾ ಯಾವ ರೀತಿ ಇತ್ತು ಬಿಗ್ ಬಾಸ್ ಮನೆಯಲ್ಲಿ ಅಂತ ಎಲ್ರಿಗೂ ಕೂಡ ಗೊತ್ತು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಆಟ ಆಡಿದ್ರು, ಟಾಸ್ಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು, ತುಂಬಾ ಜನರಿಗೂ ಕೂಡ ಗೊತ್ತಿದೆ. ಮತ್ತೆ ಕಿಶನ್ ಅವರು ಕೂಡ ಅಷ್ಟೇ ಸೂಪರ್ ಆಗಿರುವಂತಹ ಡ್ಯಾನ್ಸರ್, ಅದ್ಭುತವಾದಂತಹ ನಟ, ಮತ್ತೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಹೌದು. ಇವರು ಕೂಡ ಬಿಗ್ ಬಾಸ್ನಲ್ಲಿ ಸೂಪರ್ ಆಗಿ ಮನೋರಂಜನೆಯನ್ನ ಕೊಟ್ಟಂತ ಸ್ಪರ್ಧಿಯಾಗಿರ್ತಾರೆ. ಸೊ ಒಂದು ವೇಳೆ ಏನಾದ್ರೂ ಒಂದು ಜೋಡಿ ಒಂದಾದ್ರೆ ಜನರಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡ್ತಾರೆ. ನೀವೇನಂತೀರಾ, ಒಂದಾಗ್ಬೇಕೋ ಬೇಡವಾ? ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಪೆನ್ ಡ್ರೈವ್ ಅಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅವರಿಗೆ ವಿಶ್ ಮಾಡೋದನ್ನ ಮರಿಬಿಡಿ.